ನಮಸ್ಕಾರ. ನಮ್ಮ ದೇಶದಲ್ಲಿ, ಅದು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬರೀ ಆ ಮೆರವಣಿಗೆ, ಈ ಮೆರವಣಿಗೆ, ಬರೀ ಅವ್ರಿಗೆ ಜೈ ಅನ್ನೋದು, ಇವ್ರಿಗೆ ಜೈ ಅನ್ನೋದು, ಆ ಜಾತಿ ಈ ಧರ್ಮ ಅಂತಂದೇಳಿ ಬಾಯಿ ಬಡ್ಕೊಂಡು ಕುತ್ಕೊಂಡಿದ್ದಾರೆ ಎಲ್ಲರೂ. ರಸ್ತೆ ಬೇಕಾಗಿಲ್ಲ, ಒಳ್ಳೆ ಆಸ್ಪತ್ರೆ ಬೇಕಾಗಿಲ್ಲ, ಒಳ್ಳೆ ಕುಡಿಯೋ ನೀರು ಬೇಕಾಗಿಲ್ಲ, ಒಳ್ಳೆ ಸರ್ಕಾರಿ ಶಾಲೆ ಬೇಕಾಗಿಲ್ಲ. ಬರೇ ನಾ ಗಣಪನ ಇಡೋದು, ಮೆರವಣಿಗೆ ಮಾಡೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಇವನು ಯಾರೋ ಬಂದು ಕಲ್ಲು ತಗೊಂಡೋದು, ಅದಕ್ಕೆ ವಾರಗಟ್ಟಲೆ ಹೋರಾಟ ಮಾಡೋದು, ಬರೇ ಇವಾಗೋಯ್ತು. ಎಷ್ಟೋ ಯುವಕರಿಗೆ ಕೆಲಸ ಇಲ್ಲ, ಯುವಕರಿಗೆ ಕೆಲಸ ಇಲ್ಲ. ಓದಿದ್ದಾರೆ, ಲಕ್ಷ ಲಕ್ಷ ಫೀಸ್ ಕಟ್ಟಿ, ಲಕ್ಷ ಲಕ್ಷ ಖರ್ಚು ಮಾಡಿ ಇವತ್ತು ಓದಿ ಮನೇಲಿ ಕೂತ್ಕೊಂಡವೆ. ಅವಕ್ಕೆ ಯಾವ ಕೆಲಸ ಇಲ್ಲ. ಒಳ್ಳೊಳ್ಳೆ ರಸ್ತೆಗಳು ಇಲ್ಲ, ಒಳ್ಳೊಳ್ಳೆ ಸ್ಕೂಲ್ಗಳಿಲ್ಲ, ಒಳ್ಳೊಳ್ಳೆ ಆಸ್ಪತ್ರೆಗಳು ಇಲ್ಲ. ಓದಿದ್ರು ಕೂಡ ಇವತ್ತು ಮನೆಗವೆ, ಇವಕ್ಕೆ ಯಾವ ಕೆಲಸ ಇಲ್ಲ. ಪಕ್ಕದ ದೇಶ ಭಾಳ ದೂರ ಇಲ್ಲ, ನೇಪಾಳ ದೇಶದಲ್ಲಿ ಬರೀ ಯುವಕರು, ಬರೀ ಯುವಕರು ಇವತ್ತು ಎಷ್ಟು ಗಲಾಟೆ ಮಾಡಿದಾರಂದ್ರೆ, ನಿಜವಾಗ್ಲೂ ಇದು ಯಾರು ಚಾನಲಲ್ಲಿ ಅಷ್ಟೊಂದು ತೋರಿಸಿಲ್ಲ. ನೇಪಾಳಲ್ಲಿ 40 ವರ್ಷದ ಮೇಲಿರೋರಲ್ಲ, 40 ವರ್ಷದ ಒಳಗಡೆ ಇರೋರು, 40 ವರ್ಷದ ಒಳಗಡೆ ಇರೋರು ಇವತ್ತು ಸಾಮಾಜಿಕ ಜಾಲತಾಣ ಫೇಸ್ಬುಕ್ಕು, ಟ್ವಿಟರು, ಯೂಟ್ಯೂಬು ಬ್ಯಾನ್ ಮಾಡಿದ್ದಕ್ಕೆ, ಕೆಲವು ಆ್ಯಪ್ಗಳನ್ನು ಬ್ಯಾನ್ ಮಾಡೋದಕ್ಕೆ ಇಡೀ ದೇಶ ಅಂದರೆ ಯಾರ ಮೇಲೆ ಹೋಗಿ ಗಲಾಟೆ ಮಾಡಿಲ್ಲ, ಯಾರನ್ನೂ ಹೋಗಿ ಹೊಡೆದಿಲ್ಲ. ಉಪರಾಷ್ಟ್ರಪತಿ, ರಾಷ್ಟ್ರಪತಿ ಭವನಕ್ಕೆ, ಪ್ರಧಾನಮಂತ್ರಿ ಅವ್ರ ಮನೆಗೆ, ಶಾಸಕರ ಮನೆಗಳಿಗೆ ಹೋಗಿ ಬೆಂಕಿ ಇಟ್ಟವ್ರೆ. ಯಾರು? ಬರೀ ಯುವಕರು, ಬರೀ ಯುವಕರು, ದೊಡ್ಡವರಲ್ಲ, ಬರೇ ಯುವಕರು. ಇಷ್ಟು ಇವತ್ತು ಭ್ರಷ್ಟಾಚಾರನ ಸಾಮಾಜಿಕ ಜಾಲತಾಣದಲ್ಲಿ, ಯೂಟ್ಯೂಬಲ್ಲಿ ತೋರಿಸಿದ್ದಕ್ಕೆ, ಇವತ್ತು ನೇಪಾಳದಲ್ಲಿ ಆ ಆ್ಯಪ್ಗಳನ್ನು ಬ್ಯಾನ್ ಮಾಡಿದ್ದಕ್ಕೆ ಇವತ್ತು ಬರೇ ಯುವಕರು, 25-30 ವರ್ಷದ ಒಳಗಿನ ಯುವಕರು ಪ್ರಧಾನಮಂತ್ರಿ ಮನೆಗೆ ಬೆಂಕಿ ಇಟ್ಟವ್ರೆ, ರಾಷ್ಟ್ರಪತಿ ಭವನಕ್ಕೆ ಬೆಂಕಿ ಇಟ್ಟವ್ರೆ, ಪ್ರಧಾನಮಂತ್ರಿ ರಾಜೀನಾಮೆ ಕೊಟ್ಟವ್ರೆ, ರಾಷ್ಟ್ರಪತಿಗಳು ರಾಜೀನಾಮೆ ಕೊಟ್ಟವ್ರೆ, ಸರ್ಕಾರನ ಕೆಡವರೆ. ಅದು ಆ ದೇಶದ ಯುವಕರ ತಾಕತ್ತಂದ್ರೆ. ಇಲ್ಲಿಯ ತಾಕತ್ತೇನಪ್ಪ ಅಂದ್ರೆ, ನಾವು ಆ ಧರ್ಮ, ನಾವು ಈ ಧರ್ಮ, ನಾವು ಅವನಿಗೆ ಜೈ ಅಂತೀವಿ, ನಾವು ಈ ಪಕ್ಷಕ್ಕೆ ಜೈ ಅಂತೀವಿ, ನಾಳೆ ಬೆಳಗ್ಗೆ ಆ ಪಕ್ಷಕ್ಕೆ ಜೈ ಅಂತೀವಿ, ನಾಡಿದ್ದು ಬೆಳಗ್ಗೆ ಇನ್ನೊಂದು ಪಕ್ಷಕ್ಕೆ ಜೈ ಅಂತೀವಿ. ಆ ದೇವರು, ಈ ದೇವರು, ಆ ಧರ್ಮ, ಈ ಧರ್ಮ, ಇದು ನಮ್ಮ ದೇಶ, ನಮ್ಮ ರಾಜ್ಯ, ಇದು ನಮ್ಮ ದುರ್ದೈವ, ಅಂದರೆ ಇದು ನಮ್ಮ ಕರ್ಮ. ಅದೇ ಅಲ್ಲಿ ನೋಡ್ರಿ ಯುವಕರು, ಅಲ್ಲಿ ಅಭಿವೃದ್ಧಿ ಬೇಕು, ಕೆಲಸ ಬೇಕು, ದುಡಿಯೋ ಕೈಯಿಗೆ, ದುಡಿಯುವ ಕೈಯಿಗೆ ಕೆಲಸ ಬೇಕು. ಆದರೆ ಇಲ್ಲಿ ಕಲ್ಲು ಬೇಕು ಕೈಯಿಗೆ, ಬೆಂಕಿ ಪಟ್ಟಣ ಬೇಕು ಬೆಂಕಿ ಹಚ್ಚಕ್ಕೆ, ಕಲ್ಲು ಬೇಕು ಕಲ್ಲು ಹೊಡಿಯೋಕ್ಕೆ, ಇಲ್ಲಿ DJ sound ಬೇಕು ನಮಗೆ ಡ್ಯಾನ್ಸ್ ಮಾಡೋಕ್ಕೆ.
ನಮಗೆ DJ sound ಕೊಡಲಿಲ್ಲ ಅಂತಂದೇಳಿ ಹೋರಾಟ ಮಾಡ್ತಾರೆ, ಮೆರವಣಿಗೆ ಮಾಡಕ್ಕೆ ಕೊಡಲಿಲ್ಲ ಅಂತಂದೇಳಿ ಹೋರಾಟ ಮಾಡ್ತಾರೆ, ಕೆಲಸ ಇಲ್ಲ ಅಂತೇಳಿ ಹೋರಾಟ ಮಾಡ್ತಾ ಇಲ್ಲ, ರಸ್ತೆ ಸರಿ ಇಲ್ಲ ಅಂತೇಳಿ ಹೋರಾಟ ಮಾಡ್ತಾ ಇಲ್ಲ, ಸರ್ಕಾರಿ ಆಸ್ಪತ್ರೆ ಸರಿ ಇಲ್ಲ ಅಂತೇಳಿ ಹೋರಾಟ ಮಾಡ್ತಾ ಇಲ್ಲ. ಇಲ್ಲಿ ರಾಜಕಾರಣಿಗಳು ಅದೆಲ್ಲ ಮಾಡೋಕ್ಕಾಗ್ತೈತೆ ಅಂದ್ಬಿಟ್ಟು, ಅದೆಲ್ಲ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು, ಯಾವುದು ರಸ್ತೆ ಮಾಡಬೇಕಾಗುತ್ತೆ, ಮತ್ತು ಒಳ್ಳೊಳ್ಳೆ ಆಸ್ಪತ್ರೆ ಬೇಕು ಅಂತ ಹೇಳ್ತಾರೆ, ಆಸ್ಪತ್ರೆ ಮಾಡಬೇಕಾಗುತ್ತೆ, ಮತ್ತು ಕೆಲಸಕ್ಕೆ ಇದು ಮಾಡಬೇಕಾಗುತ್ತೆ, ಅವೆಲ್ಲ ಕೇಳ್ತಾರೆ ಜನಗಳು ಅಂತ ಹೇಳ್ಬಿಟ್ಟು ಇವ್ರು ಏನು ಮಾಡ್ತಾರೆ, ಇದು ಒಂದೊಂದು ಒಂದೊಂದು ತಿಂಗಳಿಗೆ ಒಂದೊಂದು, ಒಂದೊಂದು ತಿಂಗಳಿಗೆ ಒಂದೊಂದು, ಏನು ಮಾಡೋಕ್ಕಾಗಲ್ಲ. ಒಂದೊಂದು ತಿಂಗಳಿಗೆ ಒಂದೊಂದು ಸಮಸ್ಯೆಗಳು, ಒಂದು ತಿಂಗಳು ಫುಲ್ಲು ತಿಂಗಳಲ್ಲಿ ಒಂದು ಎರಡು ಸಮಸ್ಯೆ ಇರುತ್ತೆ. ಎರಡು ಸಮಸ್ಯೆ ನೋಡಿ, ಈ ತಿಂಗಳು ದಸರಾ ಸಮಸ್ಯೆ ಮತ್ತು ಗಣೇಶನ ಸಮಸ್ಯೆ, ಮತ್ತು ನೆಕ್ಸ್ಟ್ ಇನ್ನೊಂದು ಸಮಸ್ಯೆ ಬರುತ್ತೆ. ಇದು ಮುಗಿದ ತಕ್ಷಣ ಇನ್ನೊಂದು ಸಮಸ್ಯೆ ಬರುತ್ತೆ, ದೀಪಾವಳಿದು ಅದು ಒಂದು ಸಮಸ್ಯೆ ಬರುತ್ತೆ. ಆಮೇಲೆ ನೆಕ್ಸ್ಟ್ ಕನ್ನಡ ರಾಜ್ಯೋತ್ಸವ, ಅದು ಒಂದು ಸಮಸ್ಯೆ ಬರುತ್ತೆ. ಡಿಸೆಂಬರು ಕ್ರಿಸ್ಮಸ್ ಸಮಸ್ಯೆ, ಜನವರಿ ಸಂಕ್ರಾಂತಿ ಸಮಸ್ಯೆ, ಶಿವರಾತ್ರಿ, ಫೆಬ್ರವರಿ ಶಿವರಾತ್ರಿ ಸಮಸ್ಯೆ, ಯುಗಾದಿ, ಮಾರ್ಚು ಯುಗಾದಿ ಸಮಸ್ಯೆ, ಹಿಂಗೆ ಒಂದೊಂದು ಸಮಸ್ಯೆ, ತಿಂಗಳ ಒಂದೊಂದು ಸಮಸ್ಯೆ ಸಮಸ್ಯೆ ತಗೊಂಡೋಗಿ ತಗೊಂಡೋಗಿ ಈ ಥರ ನಮ್ಮ ಯುವಕರ ತಲೆಗೆ ಧರ್ಮಗಳನ್ನು, ಧರ್ಮ ಬೀಜವನ್ನು ಬಿತ್ತುಬಿಟ್ಟವ್ರೆ. ಅಭಿವೃದ್ಧಿ ಬೀಜ ಅಂತ ಬಿತ್ತಿಲ್ಲ, ಕೆಲಸ ಬೇಕು ಅಂತ ಬೀಜ ಬಿತ್ತಿಲ್ಲ, ಧರ್ಮದ ಬೀಜಗಳನ್ನು ಬಿತ್ತುಬಿಟ್ಟವ್ರೆ ಯುವಕರ ತಲೆಗೆ ಇವತ್ತು. ಅದ್ಭುತವಾದ ಸಾಮಾಜಿಕ ಜಾಲತಾಣ ಇದೆ, ಅದ್ಭುತವಾದ ಯೂಟ್ಯೂಬ್ ಚಾನಲ್ಗಳಿದ್ದಾವೆ. ಈ ಒಂದು ಆ್ಯಪ್ಗಳನ್ನು ಉಪಯೋಗಿಸ್ಕೊಳ್ಳೋದು ಬಿಟ್ಬಿಟ್ಟು, ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳೋದು ಬಿಟ್ಟು, ಬರೀ ಜಾತಿಗಳಿಗೆ, ಧರ್ಮಗಳಿಗೆ, ಬರೀ ಕೆಲ್ಸಕ್ಕೆ ಬರೋದಕ್ಕೆ ಕೆಲವು ಉಪಯೋಗಿಸ್ಕೊಂಡು ಇಲ್ಲಿ ಜಾತಿಗಳ ಬಗ್ಗೆ, ಧರ್ಮಗಳ ಮಧ್ಯೆ ಬೆಂಕಿ ಇಟ್ಟು ಆರಾಮಾಗಿ ಆಟ ಆಡ್ಕೊಂಡು ರಾಜಕಾರಣಿಗಳು, ರಾಜಕಾರಣಿ ಮಕ್ಕಳು ಆರಾಮಾಗಿದ್ದಾರೆ, ಹೈಟೆಕ್ ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ಬಡವ್ರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ರೈತನ ಮಕ್ಕಳು ಪೊಲೀಸರ ಹತ್ರ ಒದೆ ತಿಂತಾರೆ, ಜೈಲಿಗೆ ಹೋಯ್ತಾರೆ, ಕೇಸ್ ಹಾಕಿಸ್ಕೊಂತಾರೆ, ರೌಡಿ ಶೀಟರ್ ಓಪನ್ ಮಾಡಿಸ್ಕೊಂತಾರೆ. ಇದು ರೈತನ ಮಕ್ಕಳ ಜೀವನ, ಇದು ಬಡವ್ರ ಮಕ್ಕಳ ಜೀವನ. ಇಷ್ಟು ವರ್ಷ ಆದರೂ ಕೂಡ ಬುದ್ಧಿ ಕಲಿತಾ ಇಲ್ಲ ಅಂದರೆ ನಿಮ್ಮ ತಲೆಯಲ್ಲಿ ಬುದ್ಧಿ ತುಂಬಿಲ್ಲ, ಲದ್ದಿ ತುಂಬಿದೆ, ಧರ್ಮದ ಅಮಲು ತುಂಬಿದೆ. ಇದೆಲ್ಲ ಈಚೆ ಕಡೆ ಬಂದರೆ ನಮಗೇನು ಬೇಕು? ಜೀವನ ಮಾಡೋಕ್ಕೆ ಕೆಲಸ ಬೇಕು. ಧರ್ಮ ಒಂದು ಕಡೆ ಇರಲಿ, ಜೀವನ ಮಾಡೋಕ್ಕೆ ಏನು ಬೇಕು? ಕೆಲಸ ಬೇಕು. ಕೆಲಸ ಇಲ್ಲಾಂದ್ರೆ ಏನು ಮಾಡ್ತೀರಿ? ಯಾವ ರೀತಿ ಜೀವನ ಮಾಡ್ತೀರಾ? ಅವ್ರ ಹೆಂಡ್ರ ಮಕ್ಕಳು ಹೊರ ದೇಶದಲ್ಲಿದ್ದಾರೆ, ಅವ್ರ ಹೆಂಡ್ರ ಮಕ್ಕಳು ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡ್ತಾರೆ, AC ಕಾರಲ್ಲಿ ಓಡಾಡ್ತಾರೆ. ನಾವೆಲ್ಲ ಏನು ಮಾಡ್ತಾ ಇದೀವಿ? ಕಿತ್ತೋಗಿರೋ ಬಸ್ಸಲ್ಲಿ ಓಡಾಡ್ತಾ ಇದೀವಿ. ಅದು ಎಲ್ಲಿ ಬೇಕು ಅಲ್ಲಿ ನಿಂತ್ಕೊತದ್ದು ಗೊತ್ತಿಲ್ಲ. ಒಂದಿನ ಊರಿಂದ ಬರ್ಬೇಕಾದ್ರೆ ರಾತ್ರಿ ಅರ್ಧ ದಾರಿಯಲ್ಲಿ ನಿಂತ್ಕೊಂಡ್ಬಿಡ್ತು. ಇಂಥ ಬಸ್ಸಲ್ಲಿ ನಾವು ಓಡಾಡ್ತಾ ಇದೀವಿ. ಅವರು high tech car, AC car, BMW, Benz car, ಇಂಥವೆಲ್ಲ AC ಕಾರಲ್ಲಿ ತಿರ್ಗಾಡ್ತಾರೆ ಅವರು.
ನಾವು ಈ ಡೊಕಟೊ ಬಸ್ಸಲ್ಲಿ ತಿರ್ಗಾಡರೆ ಇಷ್ಟೆಲ್ಲ ನಮ್ಮ ತಲೆಗೆ ತುಂಬಿ, ಆ ಧರ್ಮದ ಗಲಾಟೆಗಳನ್ನು ತುಂಬಿ, ಜಾತಿ ಗಲಾಟೆಗಳನ್ನು ತುಂಬಿ ಈ ರೀತಿ ಅವ್ರು ಮಾಡಿ ಸೋಕೆ ತಗೊಂತ ಇದಾರೆ, ಅವ್ರ ಜೀವನ ಮಾಡ್ತಾ ಇದ್ದಾರೆ. ನೇಪಾಳಲ್ಲಿ ಹಾಕಿರ್ತಕ್ಕಂಥ ಗಲಾಟೆ ನೋಡಿ, ಯಾರು ತೋರಿಸ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಆಗಿಬಿಟ್ಟತ್ತು ಅಂತಂದೇಳಿ ಚಾನಲ್ ಅವ್ರು ಜಾಸ್ತಿ ತೋರಿಸ್ತಾ ಇಲ್ಲ. ಅಲ್ಲಿ ಆಗಿರೋ ಗಲಾಟೆ ಇಲ್ಲಿ ಆಗ್ಬಿಟ್ಟತ್ತು ಅಂದ್ಬಿಟ್ಟು ಚಾನಲ್ ಅವ್ರು ತೋರಿಸ್ತಾ ಇಲ್ಲ. ಚಾನಲ್ಗಳವರು ಸೇಲಾಗ್ಬಿಟ್ಟವೆ. ಏನು ಮಾಡೋಕ್ಕಾಗಲ್ಲ. ಎಲ್ಲಿವರೆಗೂ ತಲೆಗಳಲ್ಲಿ ಧರ್ಮದ ಅಮಲು, ಜಾತಿ ಅಮಲು ತುಂಬಿಕೊಂಡು ತುಳುಕುತ್ತಾ ಇರುತ್ತೋ ಅಲ್ಲಿವರೆಗೂ ನಮ್ಮ ದೇಶದಲ್ಲಿ ಹಿಂಗೇ, ನಮ್ಮ ರಾಜ್ಯದಲ್ಲಿ ಅದು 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 ಅತಿ ಹೆಚ್ಚು ಈಗ 2-3 ವರ್ಷದಿಂದ ನಮ್ಮ ರಾಜ್ಯದಲ್ಲೇ. ಇನ್ನು ಈ 2.5 ವರ್ಷ ಇನ್ನೂ ಭಯಂಕರ ಇರುತ್ತೆ ಇದು. 2.5 ವರ್ಷ ಇನ್ನೂ ಮುಗಿಯಲ್ಲ ಇದು. ಇನ್ನು 2.5 ವರ್ಷ ಇದ್ದೇ ಇರುತ್ತೆ. ಅನುಭವಿಸ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ.